Hi friends, welcome back to Madhuri Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಚಿಕನ್ ಕರಿ ಅಥವಾ ಚಿಕನ್ ಚಾಪ್ಸ್ ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನೂ ಒಂದು ರೆಸಿಪಿನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಅದು ಯಾವ ರೆಸಿಪಿ, ಯಾವ ರೀತಿ ಎಲ್ಲ.
ನಾನಿಲ್ಲಿ 1.5 ಕೆಜಿ ಬೈಲರ್ ಕೋಳಿ ತೊಗೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಒಂದೆರಡರಿಂದ ಮೂರು ಸಲ ವಾಶ್ ಮಾಡ್ಕೋಬೇಕು, ಏಕೆ ಅಂದರೆ ಅದು ಚಿಕನ್ ಸ್ಮೆಲ್ ಹೋಗಲ್ಲ ಅದರಿಂದ. ಸೊ ನಾನು ಈ ಕಡೆ ಇನ್ನೂ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸೊ ಇದಿವಾಗ ಬಿಸಿ ಆಗ್ತಾಯಿದೆ, ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಚಿಕನ್ನ ಹಾಕ್ಕೋತಾ ಇದ್ದೀನಿ, ತೊಳೆದಿಟ್ಕೊಂಡಿರೋಂಥ ಚಿಕನ್ ಹಾಕ್ಕೋತಾ ಇದ್ದೀನಿ. ಸೊ ಫಸ್ಟು ಈ ರೀತಿ ಚಿಕನ್ ಹಾಕ್ಕೊಂಡು ಉಪ್ಪು ಮತ್ತು ಅರಿಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಬಿಡೋ ತನಕನೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಸೊ ಇದು ಫುಲ್ಲು ಅದ್ರದ್ದು ನೀರೆಲ್ಲ ಹೋಗಿ ಆಯಿಲ್ ಬರುತ್ತೆ. ಸೊ ಅದು ನಿಮಗೆ ಗೊತ್ತಾಗುತ್ತೆ ಇದು ಫುಲ್ ಡ್ರೈ ಆಗಿದೆ ಅಂತ. ಆವಾಗ ನಾನು ಅದನ್ನು ಎತ್ತಿಟ್ಕೋತೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಸಾಲೆಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಇಲ್ಲಿ ತೋರಿಸ್ತೀನಿ. ಸೊ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ ಮತ್ತು ಈರುಳ್ಳಿ ಕೂಡ ಹಾಕ್ಕೋತಾ ಇದ್ದೀನಿ. ಚಿಕನ್ ಚಾಪ್ಸ್ ಆಗಿರೋದ್ರಿಂದ ಹಸಿರು ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ ಮತ್ತು ಸ್ವಲ್ಪ ಪುದೀನ ಹಾಕ್ಕೊಂಡಿದ್ದೀನಿ. ಕಾಳು ಮೆಣಸು ಏನಂತ ಅಂದರೆ ಇದಕ್ಕೆ ಟೇಸ್ಟ್ ಬಂದೇ ಕಾಳು ಮೆಣಸು. ಏಕೆ ಅಂದರೆ ಚಾಪ್ಸ್ ಮಾಡ್ತಿರೋದ್ರಿಂದ ಕಾಳು ಮೆಣಸು ಮತ್ತು ಹಸಿರು ಮೆಣಸಿನ್ಕಾಯಿ ಇಲ್ಲ ಅಂದರೆ ಅದು ಚಿಕನ್ ಚಾಪ್ಸ್ ಆಗಲ್ಲ. ಸೊ ಇಲ್ಲಿ ನಾನು 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೋಬೇಕು. ಚಕ್ಕೆ ಲವಂಗ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದಿವಾಗ ಫ್ರೈ ಆಗಿದೆ. ಇದಕ್ಕೆ ನಾನು ಕಾಯಿನ ಅಂದರೆ ಕಾಯಿ ತುರಿ ನಾನು ತುರಿದಿಲ್ಲ, ಸೊ ಮಿಕ್ಸಿಲೇ ಹಾಕ್ಕೊಂಡಿದ್ದೆ. ಅದೇ ಮಿಕ್ಸರ್ ಜಾರ್ಗೆ ಇದನ್ನು ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಏನೆಲ್ಲ ಹುರಿದಿಟ್ಕೊಂಡಿದ್ದೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಈ ರೆಸಿಪಿ ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು. ಸೊ ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ ಚಿಕನ್ ಚಾಪ್ಸ್ ಅಂತಲೇ ಹೇಳ್ಬೋದು. ಸೊ ನೀವು ಈ ರೀತಿ ಟ್ರೈ ಮಾಡಿ ನಂಗೆ ಕಮೆಂಟ್ ಮಾಡಿ ಯಾವ ರೀತಿ ಬಂತು ಏನು ಅಂತ. ಸೊ ಮಸಾಲೆಗೆ ನಾನು ಇಷ್ಟೇ ಹಾಕೋದು, ಬೇರೆ ಏನೂ ಐಟಮ್ಸ್ ಹಾಕಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಇದಕ್ಕೆ ಅಂದರೆ ಅರಿಶಿನ ಚಿಕನ್ಗೆ ಹಾಕಿರೋದ್ರಿಂದ ಸ್ವಲ್ಪ ಅಂದರೆ ಅರಿಶಿನ ಹಾಕೋತಾ ಇದ್ದೀನಿ ಇದು ಮಸಾಲೆಗೆ. ಸೊ ಚಿಕನ್ ಕೂಡ ಹಾಕಿರ್ತೀವಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಆದರೆ ಅರಿಶಿನದ ಕಲರೇ ಕಾಣಿಸ್ಬಿಡುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಏಕೆಂದರೆ ಚಿಕನ್ಗೆ ಹಾಕಿದ್ದೀನಿ ಆಲ್ರೆಡಿ ಹೇಳ್ದಂಗೆ, ಸೊ ಅದರಿಂದ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ.
ಸೊ ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ಸೊ ನೀವು ಚಿಕನ್ ನೋಡ್ತಾ ಇರ್ಬೋದು, ಫುಲ್ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಿ ಈ ರೀತಿ ಫುಲ್ ಡ್ರೈ ಆಗಿದೆ. ಸೊ ಇದಕ್ಕೆ ನಾನು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಮೇಯ್ನ್ ಅಂದರೆ ಮೆಂತ್ಯ ಸೊಪ್ಪೆ ಅಂತಲೇ ಹೇಳ್ಬೋದು, ಏಕೆಂದರೆ ಅದರದ್ದು ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ಸೊ ಮೆಂತ್ಯ ಸೊಪ್ಪು ಹಾಕ್ಕೊಂಡು ನಾನು ಏನು ರುಬ್ಬಿಟ್ಕೊಂಡಿದ್ದೆ ಆ ಮಸಾಲೆನ ಇದಕ್ಕೆ ಹಾಕ್ತಾಯಿದ್ದೀನಿ. ನೀರು ಅಷ್ಟೇ, ನೀವು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ಒಂದು 2 ಟೈಮ್ಸಿಗೆ ಆಗೋಷ್ಟು ಅಂತ ಮಾಡ್ತಾಯಿದ್ದೀನಿ. ಅದರಿಂದ ಸ್ವಲ್ಪ ಅಂದರೆ ಗ್ರೇವಿ ಥರ ಮಾಡ್ಕೊಂಡಿದ್ದೀನಿ. ಬೇಡ ಅಂತ ಹೇಳಿದ್ರೆ ನೀವು ಗಟ್ಟಿಗೆ ಮಾಡ್ಕೋಬೋದು. ನೀವು ನೋಡ್ತಿರ್ಬೋದು ಇಲ್ಲಿ ಚಿಕನ್ ನಾನು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ ಸ್ವಲ್ಪ. ನಾನಿಲ್ಲಿ ಫುಲ್ ಚಿಕನ್ ಚಾಪ್ಸೇ ಮಾಡ್ತಾಯಿಲ್ಲ, ಇನ್ನೂ ಒಂದು ಏನಂದರೆ ಇನ್ನೂ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಸೊ ಅದನ್ನು ಕೂಡ ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಸೊ ಈ ರೀತಿ ನೀರು ಹಾಕ್ಬಿಟ್ಟು, ಅಂದರೆ ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಇದಿವಾಗ ಆಲ್ಮೋಸ್ಟ್ ಆಗಿದೆ. ಇದಕ್ಕೆ ನಾನಿವಾಗ ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪು ಅಷ್ಟೇ ಚಿಕನ್ಗೆ ಹಾಕಿರ್ತೀವಿ ಆಲ್ರೆಡಿ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟು. ನನಗೆ ಈ ರೀತಿ ಚಾಪ್ಸ್ ಅಂದರೆ ತುಂಬಾ ಇಷ್ಟ. ಸೊ ನಾನಿವಾಗ ಡಯಟಲ್ಲಿರೋದ್ರಿಂದ ನಾನು ಅಷ್ಟಾಗಿ ಮಸಾಲೆ ಐಟಮ್ಸ್ ಏನೂ ತಿಂತಾ ಇಲ್ಲ. ಸೊ ಅದರಿಂದ ಇದು ಹಸ್ಬೆಂಡ್ಗೆ ಅಂತ ಮಾಡಿದ್ದೀನಿ. ಸೊ ಅದು ಕೂಡ ನಾನು ಕೂಡ ಟೇಸ್ಟ್ ನೋಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನೀವು ನೋಡ್ತಿರ್ಬೋದು ಇದು ಇವಾಗ ರೆಡಿ ಆಗಿದೆ. ಏಕೆಂದರೆ ಚಿಕನ್ ಕೂಡ ತುಂಬಾ ಅಂದರೆ ಮುಂಚೆನೇ ನಾವು ಬೇಯಿಸೋದ್ರಿಂದ ಅದು ಚೆನ್ನಾಗೇ ಬೆಂದಿರುತ್ತೆ. ಸೊ ಇದಕ್ಕೆ ನಾನು ಲಾಸ್ಟಲ್ಲಿ ಕಸ್ತೂರಿ ಮೇಥಿನ ಈ ರೀತಿ ಉಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ಫ್ಲೇವರ್ ಬಂದೇ ಕಸ್ತೂರಿ ಮೇಥಿ ಮತ್ತು ಮೆಂತ್ಯ ಸೊಪ್ಪು. ಸೊ ಅದೆರಡೇ ಫ್ಲೇವರ್ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಇದಕ್ಕೆ ಇವಾಗ ಮೇಲೆ ಗಾರ್ನಿಷಿಗೆ ಅಂತ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ 1 ಮಿನಿಟ್ ಅಂದರೆ ಸ್ವಲ್ಪ ಬಾಯ್ಲ್ ಆಗೋಕ್ಕೆ ಬಿಟ್ಟರೆ ನಮ್ಮ ಚಿಕನ್ ಚಾಪ್ಸ್ ರೆಡಿ ಆಯಿತು. ಸೊ ಇದು ಮುದ್ದೆಗೆ, ಚಪಾತಿಗೆ, ರೈಸಿಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ನೀವು ಈ ರೀತಿ. ನೀವೆಲ್ಲ ಯಾವ ರೀತಿ ಚಿಕನ್ ಚಾಪ್ಸ್ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ನಾನು ಅರಿಶಿನ ಮತ್ತು ಉಪ್ಪಲ್ಲಿ ಬೇಯಿಸಿಟ್ಕೊಂಡ್ರು ಅಂತ ನಾನು ನಿಮ್ಗೆ ಆವಾಗಲೇ ತೋರಿಸ್ದೆ ಚಿಕನ್ನ. ಸೊ ನಾನು ಅದನ್ನು ಏನಕ್ಕೆ ಮಾಡಿಟ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ನಾನಿವಾಗ ಡಯಟಲ್ಲಿದ್ದೀನಿ. ಸೊ ಅದರಿಂದ ನಾನು ಡೈಲಿ ಚಿಕನ್ ತಿನ್ನಬೇಕು, ಬಟ್ ಡೈಲಿ ಅಂತೂ ನನ್ನ ಕೈಲಿ ತಿನ್ನೋಕ್ಕೆ ಆಗಲ್ಲ. ಅದರಿಂದ ಈ ರೀತಿ ಚಿಕನ್ ಮಾಡಿದಾಗ ನಾನು ಸಪ್ರೇಟ್ ಎತ್ತಿಟ್ಕೊಬಿಡ್ತೀನಿ. ಇವಾಗ ನಾನು ಎತ್ತಿಟ್ಕೊಂಡಿರೋವಂಥ ಚಿಕನ್ಗೆ ಏನೆಲ್ಲ ಹಾಕ್ತಾಯಿದ್ದೀನಿ ಅಂತ ನೋಡ್ತಿರ್ಬೋದು. ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಒಂದು ಅರ್ಧದಷ್ಟು ಈರುಳ್ಳಿ, ಇಲ್ಲಿ ಕಾರ್ನ್ಫ್ಲೋರ್ ತಗೋತಾ ಇದ್ದೀನಿ. ಸೊ ಕಾರ್ನ್ಫ್ಲೋರ್ನ ನಾವು ನೀರಲ್ಲಿ ನೆನೆಸ್ಬಿಟ್ಟು, ಅಂದರೆ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಡೈರೆಕ್ಟಾಗಿ ನಾವು ಹಂಗೆ ಹಾಕಿದ್ರೆ ಅದು ಗಂಟು ಗಂಟು ಆಗಿಬಿಡುತ್ತೆ. ಸೊ ಅದರಿಂದ ನಾನಿಲ್ಲಿ ಚಿಲ್ಲಿ ಚಿಕನ್ ಮಾಡ್ತಾಯಿದ್ದೀನಿ. ಸೊ ಈ ರೆಸಿಪಿ ನನಗೆ ನನ್ನ ಮನೆ ಕೆಳಗಡೆ ಇದ್ದಾರೆ ನೇಬರು, ಸೊ ಅವ್ರು ನನಗೆ ಇದನ್ನು ಹೇಳ್ಕೊಟ್ಟಿದ್ದು. ಸೊ ತುಂಬ ಚೆನ್ನಾಗಿ ಬಂದಿತ್ತು, ಅವ್ರ ಮನೇಲಿ ಮಾಡಿದಾಗ ನನಗೆ ಟೇಸ್ಟಿಗೆ ಕೊಟ್ಟಿದ್ದರು. ಸೊ ನಾನು ಹೇಗೂ ಹೀಗೆ ಪ್ಲೈನಲ್ಲಿ ತಿನ್ನೋದಕ್ಕಿಂತ ಈ ರೀತಿ ಚಿಲ್ಲಿ ಚಿಕನ್ ಥರ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನೀವು ಇದಕ್ಕೆ ಬೇಕು ಅಂತ ಅಂದರೆ ವಿನಿಗರ್ ಕೂಡ ಹಾಕೋಬೋದು. ನಾನಿಲ್ಲಿ ವಿನಿಗರ್ ಯೂಸ್ ಮಾಡ್ತಾ ಇಲ್ಲ.
ಸೊ ನೋಡ್ತಿರ್ಬೋದು, ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಸ್ಟವ್ ಆನ್ ಮಾಡಿದ್ದೀನಿ, ಬಿಸಿ ಆಗ್ತಾಯಿದೆ. ಸೊ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ. ನಾನಿಲ್ಲಿ ಆಯಿಲ್ ಕೂಡ ಕಮ್ಮಿನೇ ಯೂಸ್ ಮಾಡ್ತಾಯಿದ್ದೀನಿ. ಮಗು ಆದಮೇಲಂತೂ ನಮ್ಮ ಕೇರಿಂಗ್ನ ನಾವು ಸೆಲ್ಫ್ ಕೇರಿಂಗ್ನ ತುಂಬಾ ಮರ್ತ್ಬಿಟ್ಟಿರ್ತೀವಿ. ಸೊ ಅದನ್ನು ಯಾರೂ ಮಾಡೋಕ್ಕೆ ಹೋಗಬೇಡಿ. ನಾನು ಕೂಡ ಹಾಗೆ ಮಾಡಿದ್ದೆ. ಬಟ್ ಇವಾಗ ನಾನು ನನಗೂ ಸ್ವಲ್ಪ ಟೈಮ್ ಕೊಡಬೇಕು, ನಾನು ಕೂಡ ನನ್ನ ಹೆಲ್ತನ್ನ ನಾನು ಕಾಪಾಡ್ಕೋಬೇಕು ಅಂತ ಕೆಲವೊಂದೊಂದು ಡಯಟ್ನ ನಾನು ಫಾಲೋ ಮಾಡ್ತಾಯಿದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಅದನ್ನು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಅಂದರೆ ಫುಲ್ಲು ನೈಸಾಗಿ ನಾನು ರುಬ್ಕೊಂಡಿಲ್ಲ, ಸ್ವಲ್ಪ ಅಂದರೆ ತರ್ತರಿಯಾಗಿ ರುಬ್ಕೊಂಡು ಏನು ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಅರ್ಧ ಈರುಳ್ಳಿ ಅದಷ್ಟನ್ನು ನಾನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿರೋದಷ್ಟೇ. ಸೊ ಈ ರೆಸಿಪಿ ಅಂತೂ ಸಖತ್ತಾಗಿ ಬಂದಿತ್ತು, ನೀವು ಕೂಡ ಟ್ರೈ ಮಾಡಿ. ಇದು ಹಸಿ ವಾಸನೆ ಹೋಗೋ ತನಕ ಹುರ್ಕೊಬೇಕು. ಸೊ ಇದಕ್ಕೆ ನಾನು ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಮೊದಲೇ ಚಿಕನ್ಗೆ ಹಾಕಿರೋದ್ರಿಂದ ನೀವು ಕೂಡ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಸೊ ಸೆಲ್ಫ್ ಕೇರಿಂಗ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನನಗೆ ಇವಾಗ ಇವಾಗ ಅರ್ಥ ಆಗ್ತಾ ಇದೆ. ಸೊ ಅದರಿಂದ ನಂತರ ತಪ್ಪು ಯಾರೂ ಮಾಡಬೇಡಿ. ಸೊ ಇಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಈ ರೀತಿ ಅದರಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಇದು ಸೇಮ್ ಹೋಟೆಲಲ್ಲೆಲ್ಲ ನಾವು ಯಾವ ರೀತಿ ಚಿಕನ್ನ ಅಂದರೆ ಚಿಲ್ಲಿ ಚಿಕನ್ ಅಂತ ಕೇಳಿ ತೊಗೋತೀವಿ, ಅದೇ ರೀತಿ ಬಂದಿತ್ತು ರೆಸಿಪಿ. ಬಟ್ ಏನಂತ ಅಂದರೆ ಸ್ವಲ್ಪ ಖಾರ ನಾನು ಕಮ್ಮಿನೇ ಹಾಕಿದ್ದೆ. ಇನ್ನು ಇದು ಖಾರ ಬರಬೇಕು ಮತ್ತು ಗ್ರೀನಿಶ್ ಬರಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ರುಬ್ಕೊಬೋದು. ಬಟ್ ನಾನಿಲ್ಲಿ ಯಾವುದು ಜಾಸ್ತಿ ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ನೋಡ್ತಿರ್ಬೋದು, ಈ ರೀತಿ ಚಿಕನ್ ಎತ್ತಿಟ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನು ನಾನು ಅದಕ್ಕೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಇದಕ್ಕೆ ಹಾಕ್ಕೊಂಡು ಇವಾಗ ಒಂದು ಮಿಕ್ಸ್ ಮಾಡಬೇಕು. ಸೊ ಈ ರೀತಿ ಮಿಕ್ಸ್ ಆದಮೇಲೆ ನೀವು ಏನು ಮುಂಚೆನೇ ಕಲಿಸ್ಬಿಟ್ಟು ಇಟ್ಕೊಂಡಿದ್ದೀರಾ ಕಾರ್ನ್ಫ್ಲೋರ್ನ ಹಾಕ್ಬಿಟ್ಟು, ಅಂದರೆ ಇದಕ್ಕೆ ನೀರೇನು ಹಾಕೋಂಗಿಲ್ಲ, ಯಾಕೆಂದರೆ ಚಿಲ್ಲಿ ಚಿಕನ್ ಅಂದರೆ ಡ್ರೈನೇ ಬರುತ್ತೆ. ಸೊ ಡ್ರೈ ಇರೋದ್ರಿಂದ ಇದಕ್ಕೆ ನಾನು ಇವಾಗ ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಕಾರ್ನ್ಫ್ಲೋರ್ ಆ್ಯಡ್ ಮಾಡಿದ್ರೆ ಈ ರೀತಿ ಏನಂದರೆ ಗ್ರೇವಿ ಥರನೇ ಬರುತ್ತೆ. ಬಟ್ ನನಗಿದು ಗೊತ್ತಿರಲಿಲ್ಲ ಟ್ರಿಕ್ಸು. ಸೊ ಗ್ರೇವಿ ಥರ ಬರುತ್ತೆ ಅಂತ ನಾನು ಹೋಟೆಲಲ್ಲೆಲ್ಲ ಸೇಮ್ ಅದೇ ಸ್ಟೈಲಲ್ಲೇ ಇತ್ತು. ನಾನು ಕೇಳಿದೆ ಹೋಟ್ಲಿಂದ ತಗೊಬಂದಿರೋದು ಕೊಡ್ತಾಯಿದ್ದೀರಾ ಅಂತ. ಸೊ ಇಲ್ಲ, ಮನೇಲೇ ಮಾಡಿದ್ದು ಅಂತ ಹೇಳಿದ್ರು. ಸೊ ನಾನು ಕೂಡ ರೆಸಿಪಿ ಕೇಳಿಕೊಂಡು ನಾನಿಲ್ಲಿ ಟ್ರೈ ಮಾಡ್ತಾ ಇರೋದು. ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ಒಂದು ತಿಂಗಳಿಂದ ಚಿಕನ್ ಏನು ತಿಂದಲೇ ಬಾಯಂತೂ ತುಂಬಾ ಕೆಟ್ಟೋಗ್ಬಿಟ್ಟಿತ್ತು. ಏಕೆ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡ್ ಮನೇಲಿ ಕಾರ್ತಿಕ್ ಮಾಸ ಮಾಡೋದ್ರಿಂದ ಅವ್ರು ಒಂದು ತಿಂಗಳು ಅಂದರೆ ನಾವು ಒಂದು ತಿಂಗಳು ಮೇಲೇ ಚಿಕನ್ ನಾನ್ ವೆಜ್ ಎಲ್ಲ ಬಿಟ್ಬಿಟ್ಟಿದ್ವಿ. ನಾವು ಷಷ್ಠಿ ಆಗೋ ತನಕನೂ ಚಿಕನ್ನು ನಾನ್ ವೆಜ್ಜು ಮಟನ್ ಈ ರೀತಿ ಯಾವುದೂ ನಾನ್ ವೆಜ್ ಐಟಮ್ಸ್ನ ತಿಂದಿರಲಿಲ್ಲ. ಸೊ ಬಾಯಂತೂ ತುಂಬಾ ಕೆಟ್ಟೋಗ್ಬಿಟ್ಟಿತ್ತು.
ಕಾರ್ತಿಕ್ ಮಾಸ ಮುಗೀತು ಅಂದರೆ ಎಲ್ಲರ ಮನೇಲೂ ಇವಾಗ ಆಲ್ರೆಡಿ ಚಿಕನ್ ಮಾಡ್ಕೊಳ್ಳೋದೆಲ್ಲ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಅದೇ ರೀತಿ ನಾನು ಕೂಡ ಮುಗಿಸ್ಕೊಂಡು, ಇದು ಮಂಗಳವಾರ ವ್ಲಾಗ್ ಆಗಿದೆ. ಸೊ ಮಂಗಳವಾರ ನಾನು ಮಾಡಿದ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ಇದಿಷ್ಟೇ ಚಿಕನ್ ಚಿಲ್ಲಿ ಚಿಕನ್ದು. ಏನಂದರೆ ಮೇಲ್ ಗಾರ್ನಿಷಿಗೆ ಬೇಕು ಅಂದರೆ ನೀವು ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಬೋದು. ಕ್ಯಾಪ್ಸಿಕಮ್ ಬೇಕು ಅಂದ್ರೂ ಹಾಕೋಬೋದು. ಕ್ಯಾಪ್ಸಿಕಮ್ ಹಾಕಿದ್ರು ತುಂಬ ಚೆನ್ನಾಗಿ ಬರುತ್ತಿದ್ದು. ನನಗೆ ಅಷ್ಟೊಂದು ಅಡುಗೆಲೆಲ್ಲ ಇಂಟ್ರೆಸ್ಟ್ ಇಲ್ಲ, ಬಟ್ ಏನಂದರೆ ಮಾಡ್ತೀನಿ, ಮಾಡಲ್ಲ ಅಂತಲ್ಲ. ಬಟ್ ಮಗು ಇಟ್ಕೊಂಡು ಅಡುಗೆ ಮಾಡ್ತಾ ವೀಡಿಯೋ ಎಲ್ಲ ಮಾಡಿಕೊಂಡು ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಆದ್ರೂ ನಾನಿಲ್ಲಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ರೆಸಿಪಿಗಳನ್ನ. ಸೊ ಲಾಸ್ಟಲ್ಲಿ ನಾನು ಇದಕ್ಕೆ ಗರಂ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಗರಂ ಮಸಾಲ ಆಪ್ಷನಲ್ಲು, ಗರಂ ಮಸಾಲ ಬೇಡ ಅಂದರೆ ಹಾಕೋಬೇಡಿ. ಸೊ ಇದಕ್ಕೆ ಲಾಸ್ಟಲ್ಲಿ ಹೀಗೆ ವಿನಿಗರ್ ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಒಂದು ಮಿಕ್ಸ್ ಕೊಟ್ಟು ತಿಂದರೆ ಆಹಾ, ಬಾಯಿಗೂ ಟೇಸ್ಟ್ ಇರುತ್ತೆ. ಬಟ್ ಏನಂದರೆ ಡಯಟ್ ಮಾಡೋರ್ಗೂ ತುಂಬಾ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಕಾಯಿ ಆಗಲಿ, ಜಾಸ್ತಿ ಆಯಿಲ್ ಆಗಲಿ, ತುಪ್ಪ ಆಗಲಿ, ಈ ರೀತಿ ಏನೂ ಆ್ಯಡ್ ಮಾಡಿರಲ್ಲ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So thank you so much for watching my vlog. So ಇನ್ನೂ ತುಂಬ ಜನ ಸಬ್ಸ್ಕ್ರೈಬ್ ಆಗ್ದಲ್ಲೇ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.